ಇದರಿಂದ ಸಾಕಷ್ಟು ಜನ ಇದರಲ್ಲಿ ಲಾಭ ತೆಗೆದುಕೊಂಡು ಅವರ ಆರೋಗ್ಯದಲ್ಲಿ ಆಯುಷ್ಯದಲ್ಲಿ ಅವರ ದಿನನಿತ್ಯದ ಚಟುವಟಿಕೆಯಲ್ಲಿ ಭಾಳಷ್ಟು ಅವರಿಗೆ ಅದರ ಅನುಭವ ಆಗಿದ್ದರಿಂದ ಇವತ್ತು ವಿಶ್ವಕ್ಕೇ ಭಾರತ ಕೊಟ್ಟಂಥ ದೊಡ್ಡ ಕೊಡುಗೆ ಅಂದರೆ ಯೋಗ ಸರಿಯಾ ಬೆಲೆ ಏರಿಕೆ ತೈಲ ಬೆಲೆ ಆಯಿತು ಬಸ್ ದರ ಮಧ್ಯ ದರವನ್ನು ಏರಿಕೆ ಮಾಡ್ತೇನೆ ಸರ್ ನೋಡಿರಿ ಈ ಸರ್ಕಾರ ದಿವಾಳಿ ಇದೆ ಇನ್ನೂ ಇದೇ ರೀತಿ ಹೋಗಿದ್ರೆ ಯಾವುದೇ ಕರೆ ಹೆಚ್ಚು ಮಾಡಲಾದು ಹೋಗಿದ್ರೆ ಸರ್ಕಾರಿ ನೌಕರರ ಸಂಬಳ ಕೊಡ್ಲಿಕ್ಕೂ ಸಹಿತ ಈ ಸರ್ಕಾರ ಬಗ್ಗೆ ದೊಡ್ಡಿಸ್ಕೊಳ್ತೀವಿ ಇವತ್ತು ಅವರು ಲೋಕಸಭೆ ಮುಗಿದ ಮೇಲೆ ದಿಢೀರ್ನೇ ಗ್ಯಾರಂಟಿಗಳನ್ನು ರದ್ದು ಮಾಡಿಬಿಟ್ರೆ ಪೂರ್ತಿ ದುಷ್ಪರಿಣಾಮ ಅಂತ ಹೇಳಿ ಜನರ ಮೇಲೆ ಒಂದು ಕಡೆಯಿಂದ ತಗೋತ ತೊಗೋತಾರೆ ಇನ್ನೊಂದು ಕಡೆಯಿಂದ ಕೊಡುವಂಥ ವ್ಯವಸ್ಥೆ ಅದ್ರ ಜೊತೆಗೆ ವ್ಯಾಪಕ ಭ್ರಷ್ಟಾಚಾರ ಇವತ್ತು ಎಲ್ಲ ಮಂತ್ರಿಗಳು ಮಾಡ್ಲಕ್ಕ ಇನ್ನು ಬೆಂಗಳೂರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಬೇನಾಮಿಯಾಗಿ ಇಬ್ಬರು ಮಂತ್ರಿಗೂ ಇವತ್ತು ಆ ಅಸ್ತಿಯನ್ನು ಯಾರು ಕಂದಾಯ ಮಂತ್ರಿಗಳ ವಿಧಾನಸಭಾ ಕ್ಷೇತ್ರದಲ್ಲೇ ಸುಮಾರು ಹದಿಮೂರು ಎಕರೆ ಮತ್ತು ಏಳು ಎಕರೆ ಖರಾಬಳ ಸುಮಾರು ಇಪ್ಪತ್ತು ಎಕರೆ ಜಮೀನನ್ನು ಇಬ್ಬರು ಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಎಲ್ಲ ಅಕ್ರಮ ಕಾನೂನು ಇದನ್ನು ಮಾಡಿ ಇವತ್ತು ಕಾಗದ ಪತ್ರಗಳನ್ನು ರೆಡಿ ಮಾಡಿ ಇವತ್ತು ದುರುಪಯೋಗ ಏನದ ಅದನ್ನು ಜಮೀನನ್ನು ಗಮನಿಸಿದ್ದಾರೆ ಜಿಲ್ಲಾಧಿಕಾರಿಗಳು ಎಲ್ಲರೂ ಅದನ್ನು ತನಿಖೆ ಆಗಬೇಕು ಅವ್ರನ್ನ ಮೇಲೆ ಇದಾಗಬೇಕಂದ್ರು ಇನ್ನೂ ಅವರಿಗೆ ಸರ್ಕಾರ ಯಾವುದೇ ರೀತಿ ಕ್ರಮ ಇಲ್ಲ ಭ್ರಷ್ಟಾಚಾರ ಇನ್ನೂ ಸಕ್ಕರೆ ಏನಂತ ಮಂತ್ರಿ ಅದಲ್ಲ ಅವರು ಒಂದು ದೊಡ್ಡ ಭ್ರಷ್ಟಾಚಾರ ಇದರಲ್ಲಿ ಹೊರಗೆ ಬರ್ತದೆ ಅಂದರೆ ಇವರು ಎಲ್ಲ ಮಂತ್ರಿಗಳು ಡ್ಯೂಟಿ ಮಾಡಲಿಕ್ಕೆ ನಿಂತಿದ್ದಾರೆ ಗ್ಯಾರಂಟಿ ಕೊಟ್ಟಿದ್ದರಿಂದ ಅವ್ರಿಗೆ ಅದು ಡೆವಲಪ್ಮೆಂಟ್ ಅಂತೂ ಏನೂ ಇಲ್ಲ ನೀರಾವರಿ ಯೋಜನೆಗಳಿಗೆ ಹಣ ಇಲ್ಲ ಯಾವುದೇ ರಸ್ತೆ ಕಾಮಗಾರಿಗೆ ಹಣ ಇಲ್ಲ ಉಳಿದ ಸರ್ಕಾರದಲ್ಲಿ ಹಣ ಈ ರೀತಿ ಇವತ್ತು ಬಸ್ ಏರಿಕೆ ದರ ಏರಿಕೆನ ನಿಶ್ಚಿತವಾಗಿ ಏರುತ್ತಾರೆ ಎಲ್ಲರೂ ಏರ್ಸಿದ್ರು ಸ್ಟ್ಯಾಂಪ್ ಡ್ಯೂಟಿ ಹಿಡಿದು ಮರಣ ಉತಾರೆ ಹಿಡಿದು ಇವತ್ತು ಬಸ್ಸಿನ ದರಕ್ಕೆ ಬಂದರೆ ಮೊನ್ನೆ ಮೂರು ರೂಪಾಯಿ ಡೀಸೆಲು ಎರಡು ರೂಪಾಯಿ ಪೆಟ್ರೋಲ್ ಮಾಡೋದು ಇನ್ನು ಬಸ್ ದರ ಏರಿಕೆ ಮಾಡ್ತಾರೆ ಎಲ್ಲೆಲ್ಲಿ ಮದ್ಯ ಮದ್ಯ ಅಂದರೂ ಮಾಡಲಿ ಮದ್ಯದ ಬಗ್ಗೆ ಏನು ಹೆಚ್ಚು ಹೆಚ್ಚು ಮಾಡಿದ್ರು ಏನು ತೊಂದರೆ ಇಲ್ಲ ನಮಗೇನು ಆದರೆ ಭಾಳಷ್ಟು ಮದ್ಯದ ಒಂದು ಬೆಲೆ ಇರಿಸೋದ್ರಿಂದ ಮತ್ತು ನಕಲಿ ಮದ್ಯಗಳು ಪ್ರಾರಂಭ ಆಗಿ ಮತ್ತೆ ಕಾರ್ಮಿಕ ವರ್ಗದವರು ಬಡವರು ಅತಿ ಕೆ ಏನು ಕೆಳಮಟ್ಟದ ಮದ್ಯ ಕುಡಿಯೋದ್ರಿಂದ ಅವ್ರ ಜೀವನವೂ ಇದು ಆಗ್ತದೆ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತೇನು ತಮ್ಗೆ ಆಗದೇ ಇದ್ರೆ ಹೇಳಿಬಿಡ್ಲಿ ಅವರು ನನಗೆ ಗ್ಯಾರಂಟಿ ಕೊಡೋದು ಆಗೋದಿಲ್ಲ ಗ್ಯಾರಂಟಿ ಮುಂದುವರ್ಷ ಬೇಕಾದ್ರೆ ಹಿಂಗೆ ಟ್ಯಾಕ್ಸ್ ಹಾಕೋ ತಗೋ ಅಂತ ಹೇಳಿಬಿಡಲಿ ರಾಜ್ಯದ ಜನ ಏನು ತೀರ್ಮಾನ ಮಾಡ್ತಾರೆ ಮಾಡ್ತಾರೆ ಇದ್ರ ಜೊತೆಗೆ ಯಾವ ಶಾಸಕರಿಗೂ ಸಮಾಧಾನ ಇಲ್ಲ ಅಭಿವೃದ್ಧಿಗೆ ಹಣವೇ ಬರ್ತಾಯಿಲ್ಲ ರೈ ಜೆ ಟಿ ಪಾಲ್ರು ಹೇಳ್ಯಾರ ಈ ಗ್ಯಾರಂಟಿಯಿಂದ ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಮತ್ತು ಚಳವರಾಯ ಸ್ವಾಮಿ ಹೇಳ್ಯಾರ ಅವರು ಮಾ ಸಚಿವ ಸಂಪುಟದಲ್ಲಿ ಶಾಸಕರಲ್ಲಿ ಈ ಗ್ಯಾರಂಟಿಯಿಂದ ನಮಗೇನು ಲಾಭ ಆಗಲಿಲ್ಲ ನಾವು ಗ್ಯಾರಂಟಿ ಕೊಟ್ಟರೆ ಇಪ್ಪತ್ತೆಂಟು ಲೋಕಸಭಾ ಗೆಲ್ತಿದ್ವಿ ಹೇಳಿ ತಿಳ್ಕೊಂಡಿತ್ತು ಆದರೆ ರಾಜ್ಯದ ಜನ ಭಾಳ ಬುದ್ಧಿವಂತರು ವಿದ್ಯಾವಂತರು ಸುಶ್ರಕ್ಷಿತರದ ಅಂತೇಳಿ ದೇಶಕ್ಕೆ ಯಾರು ಬೇಕೋ ಅವ್ರಿಗೆ ಓಟ್ ಹಾಕ್ತಾರೆ ರಾಜ್ಯಕ್ಕೆ ಯಾರು ಬೇಕೋ ಅವ್ರಿಗೆ ಓಟ್ ಹಾಕುವಂತ ಸಾಮರ್ಥ್ಯ ಇಡೀ ದೇಶದಲ್ಲಿ ಯಾವ್ದು ಕರ್ನಾಟಕ ಅದನ್ನು ಗ್ಯಾರಂಟಿಗೆ ಆಶಾಂಶಗಳಾಗದೆ ನಮ್ಮ ರಾಜ್ಯದ ಜನ ಈ ಚುನಾವಣೆ ಲೋಕಸಭೆ ಚುನಾವಣೆ ಇನ್ನೂ ನಮ್ಮ ಆಗಿದೆ ನಮ್ಮ ಪಾರ್ಟಿಯವರು ಸರ ಒಳ ಒಪ್ಪಂದದಿಂದ ಕೆಲವೊಂದು ಸೀಟ್ ಕಳ್ಕೊಂಡಿದ್ವಿ ಹೊರತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವ್ರ ವಿಶ್ವಾಸ ಕಡಿಮೆ ಆಗಿಲ್ಲ ಕರ್ನಾಟಕ ಸರಿ ಚನ್ನಪಟ್ಟಣದ ಉಪಚುನಾವಣೆ ಸಚಿವರು ಕೂಡ ಡಿಕೆ ಶಿವಕುಮಾರ್ ಸ್ವಾಮಿ ನೋಡಿರಿ ಪ್ರಜಾತಂತ್ರದಲ್ಲಿ ಯಾರು ಬೇಕಾದರೂ ನಿಲ್ಬಹುದು ಆದರೂ ಒಂದಂತರೂ ಈ ದೇಶದಲ್ಲಿ ಒಂದು ಕಾನೂನು ತರಬೇಕು ತಿದ್ದುಪಡಿ ಏನಂದರೆ ಕಾನೂನಿನಲ್ಲಿ ಅದೇನೆಂದರೆ ಒಮ್ಮೆ ಎಮ್ ಎಲ್ ಎ ನಾನು ಈಗಿದ್ದೇನೆ ಬಿಜಾಪುರ ಎಮ್ ಎಲ್ ಎ ಇದ್ದೇನೆ ನಾಳೆ ಯಾವುದೋ ಒಂದು ಕರ್ನಾಟಕ ವಿಧಾನಸಭೆ ಯಾವುದೋ ಒಂದು ಉಪಚುನಾವಣೆ ನಡೀತಾ ಅಲ್ಲಿ ಹೋಗಿ ನಿಂತಿರ್ತೇನೆ ಅನ್ನೋವಂಥದ್ದು ಇದು ಒಳ್ಳೆಯದಲ್ಲ ಇದು ಕಾನೂನು ತಂದು ಒಮ್ಮೆ ಎಮ್ ಎಲ್ ಎ ಅಥವಾ ಒಂದು ಎಂ ಪಿ ಅಲ್ಲಿ ಹಾಲಿ ಇದ್ದಾಗ ಮತ್ತೊಂದು ವಿಧಾನಸಭೆ ಅಥವಾ ಲೋಕಸಭೆಗೆ ಸ್ಪರ್ಧೆ ಮಾಡುವಂಥ ಅವಕಾಶವನ್ನು ಚುನಾವಣೆ ಆಯೋಗ ತಿದ್ದುಪಡಿ ಮಾಡಿ ಕೊಡಬಾರ್ದು ಯಾಕಂದ್ರೆ ಈಗ ನಾನು ಬಿಜಾಪುರ ಎಮ್ ಎಲ್ ಎ ಇದ್ದೀನಿ ನಾಳೆ ಮತ್ತೆ ಮೊನ್ನೆ ಹಂಗೆ ಆಯಿತು ಬೆಳಗಾವಿಗೆ ನಿಲ್ಲಂದರು ಬಾಗಲಕೋಟೆಗೆ ನಿಲ್ಲಂದರು ಅವು ಮತ್ತು ಬಿಜಾಪುರ ಖಾಲಿ ಆಗ್ತಿತ್ತು ಕಂಟಿನ್ಯೂ ಚುನಾವಣೆ ಆಗಬಾರ್ದು ರಾಜ್ಯದಲ್ಲಿ ಯಾಕಂದರೆ ಏನಾಗ್ತದೆ ಒಂದು ಚುನಾವಣೆ ಅಂದರೆ ಕನಿಷ್ಠ ಎರಡು ತಿಂಗಳು ಚುನಾವಣೆ ನೀತಿ ಸಂಹಿತೆ ಬರೋದರಿಂದ ನಮ್ಮ ಯಾವ ಅಭಿವೃದ್ಧಿ ಕೆಲಸ ಆಗೋದು ಅದಕ್ಕೆ ನಾವು ಚುನಾವಣಾ ಆಯೋಗಕ್ಕೆ ವಿನಂತಿ ಮಾಡ್ಕೋದೇನಂದ್ರೆ ಯಾರು ಸಿಟ್ಟಿಂಗ್ ಎಮ್ ಎಲ್ ಎ ಸಿಟಿಂಗ್ ಎಂ ಪಿ ಏನಾದ್ರೆ ವಿಧಾನಸಭೆಗಾಗಲಿ ಲೋಕಸಭೆಗೆ ನಿಲ್ಲಿಕೆ ಅವಕಾಶವನ್ನು ಕೊಡಬೇಕು ಈಗ ಎರಡು ನಡೀತಾ ಇದ್ದಾವೆ ನಾ ಏನ ನೋಡ್ರಿ ನಾನು ಒಬ್ಬ ಕಾಂಪಿಟೀಟರ್ ಹೇಳಿ ಅವರು ನನ್ನ ಜೊಡಾ ಶರತ್ ಆಗ್ತಾರೆ ನನಗೆ ಹೇಳಿದ್ರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡ್ತೇವೆ ನಾವು ವಿಜೇಂದ್ರಿಗೆ ಹೇಳಿದೆ ನೀನೇ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗೂ ನಾ ರಾಜ್ಯಾಧ್ಯಕ್ಷ